10 ವರ್ಷಗಳಲ್ಲಿ 1 ಕೋಟಿ ನಿವೃತ್ತಿ ನಿಧಿಯನ್ನ ಹೇಗೆ ಸಂಗ್ರಹಿಸಬಹುದು? SIP ಮೂಲಕ ಇದನ್ನ ತಿಳಿಯಿರಿ. ನಿವೃತ್ತಿಗಾಗಿ 1 ಕೋಟಿ ನಿಧಿ ಸಂಗ್ರಹಿಸುವುದು ಕೆಲವರಿಗೆ ಕಷ್ಟವಾಗಬಹುದು. ಆದರೆ ಅಷ್ಟೇ ಮೊತ್ತವನ್ನ 10 ವರ್ಷಗಳಲ್ಲಿ ಗಳಿಸುವುದು ಕೆಲವರಿಗೆ ಸುಲಭವಾಗಬಹುದು. ನಿವೃತ್ತಿಗಾಗಿ ಒಂದು ನಿಧಿಯನ್ನ ಸಂಗ್ರಹಿಸಲು SIP ಅಂದರೆ ವ್ಯವಸ್ಥಿತ ಹೂಡಿಕೆ ಯೋಜನೆ ಉತ್ತಮ ಮಾರ್ಗವಾಗಿದೆ. 10 ವರ್ಷಗಳಲ್ಲಿ 1 ಕೋಟಿ ಮೊತ್ತವನ್ನ ಪಡೆಯಲು ಎಷ್ಟು ಹೂಡಿಕೆ ಮಾಡಬೇಕು ಎನ್ನುವುದನ್ನು ತಿಳಿದುಕೊಳ್ಳೋಣ. ಲೆಕ್ಕಾಚಾರದ ಪ್ರಕಾರ 1 ಕೋಟಿ ನಿವೃತ್ತಿ ನಿಧಿಗಾಗಿ 10 ವರ್ಷಗಳ ಕಾಲ ವಾರ್ಷಿಕ 5%ದಷ್ಟು ಹೆಚ್ಚಳದೊಂದಿಗೆ ತಿಂಗಳಿಗೆ 37,200 ಹೂಡಿಕೆ ಮಾಡಬೇಕು. ನಿರೀಕ್ಷಿತ ವಾರ್ಷಿಕ ಲಾಭ 12%ವಾಗಿದೆ. ಬಿಸ್ನೆಸ್ ಮಾಹಿತಿಯ ಪ್ರಕಾರ ಹೂಡಿಕೆ ಮಾಡಿದ ಮೊತ್ತ 56,14,771, ಹೂಡಿಕೆ ಅವಧಿ 10 ವರ್ಷಗಳು. ಅಂದಾಜು ಲಾಭ 44,05,593, ಅಂದರೆ ವಾರ್ಷಿಕವಾಗಿ ಶೇಕಡ 12ರಷ್ಟು ಮತ್ತು ಒಟ್ಟು ಮೊತ್ತ 1,20,365 ರೂಪಾಯಿ ಆಗುತ್ತೆ. ಈಗ ನಿವೃತ್ತಿಗೆ 1 ಕೋಟಿ ಸಾಕಾಗುತ್ತಾ ಎನ್ನುವ ಪ್ರಶ್ನೆ ಮೂಡುತ್ತೆ. ಇದಕ್ಕೆ ಉತ್ತರ ಇಲ್ಲ. ಯಾಕಂದ್ರೆ ವಾರ್ಷಿಕ ಸರಾಸರಿ ಹಣದುಬ್ಬರ 6%ದಷ್ಟು ಇದೆ. ನಿಮ್ಮ ಖರ್ಚುಗಳ ಉದಾಹರಣೆಯೊಂದಿಗೆ ಇದನ್ನ ಅರ್ಥ ಮಾಡಿಕೊಳ್ಳಿ. ನಿಮ್ಮ ಕುಟುಂಬಕ್ಕೆ ಇಂದು ತಿಂಗಳಿಗೆ 50,000 ಬೇಕಾಗಬಹುದು. ಆದರೆ 10 ವರ್ಷಗಳಲ್ಲಿ ಅದೇ ಜೀವನ ಶೈಲಿಯನ್ನು ನಿರ್ವಹಿಸಲಿಕ್ಕೆ ತಿಂಗಳಿಗೆ ಸುಮಾರು 90,000 ಬೇಕಾಗಬಹುದು. ನಿವೃತ್ತಿಯ ಸಮಯದಲ್ಲಿ ನಿಮ್ಮ ಬಳಿ 1 ಕೋಟಿ ಇದ್ದು ವಾರ್ಷಿಕವಾಗಿ 8%ದಷ್ಟು ಅದು ಬೆಳೆದಿರುತ್ತೆ ಅಂತ ನೀವು ಊಹಿಸಿದ್ರೆ 11ನೇ ವರ್ಷದ ವೇಳೆಗೆ ನಿಮ್ಮ ಬಳಿ 0 ರೂಪಾಯಿ ಉಳಿಯುತ್ತೆ. ಎರಡನೇ ವರ್ಷದಲ್ಲಿ ನೀವು ತಿಂಗಳಿಗೆ 30,000 ನಿಮ್ಮ ಖರ್ಚುಗಳನ್ನು ಕಡಿಮೆ ಮಾಡಿಕೊಂಡ್ರೂ ಕೂಡ 1 ಕೋಟಿ ಕೇವಲ 20 ವರ್ಷದವರೆಗೆ ಮಾತ್ರ ಸಾಕಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.